ನಿಮ್ಮ ಕುಂದುಕೊರತೆ ಏನಿದೆಯೋ ದಯವಿಟ್ಟು ಎಲ್ಲರೂ ಕೇಳ್ರಿ. ನಮ್ಮ ಹೊಸ ಡೈರೆಕ್ಟರ್ ಬಂದಿದ್ದಾರೆ.
ಹೊಸ ಡೈರೆಕ್ಟರ್ ನಿಮಗೆ
ಅವರು ನಮ್ಮ ರೈತ ವರ್ಗದವರು, ನಮ್ಮ ಹೊಸ ಹೊಸ ನಿರ್ದೇಶಕರಾದ ನಮ್ಮ ರಘುಪತಿ ರೆಡ್ಡಣ್ಣವರು ಒಂದು ಡೈರೆಕ್ಟರ್ ಸ್ಥಾನಕ್ಕೆ ಅವರು ಬಂದಿರೋದು.
ನಮ್ಮ ಕಸಬಾ
ಅವರೇನು ಇದರಲ್ಲಿ ನಾನು ಸಂಪಾದನೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಅವ್ರು ಬಂದಿರೋರಲ್ಲ.
ಡೈರೆಕ್ಟರ್ ಬಂದಿದ್ದಾರೆ ಅವರು ಕೂಡ.
ಮೊದಲು ನಮ್ಮ ನೀಲಕಂಠಣ್ಣವರಿದ್ದರು. ಅವರಿದ್ದಾಗನೂ ಯಾವ ಥರ ನಮ್ಮ ಸೊಸೈಟಿಗಳು ಡೆವಲಪ್ಮೆಂಟ್ ಆಗ್ತಾಯಿದ್ದೋ ಅದಕ್ಕಿಂತ ಹೆಚ್ಚಾಗಿ ಆಗುತ್ತೆ ಅದೊಂದು ನಂಬಿಕೆ ನಮಗೂ ಇದೆ. ನೀವು
ಕೇಳಿಸ್ತಾ ಇಲ್ಲ ಇದು ಸೌಂಡು.
ಏನು ಈ ದಿನ ನಮ್ಮ ಕಸಬಾ ಸೊಸೈಟಿ ಜನರಲ್ ಬಾಡಿ ಮೀಟಿಂಗು, ವಾರ್ಷಿಕ ಮಹಾಸಭೆ, ಜನರಲ್ ಬಾಡಿ ಮೀಟಿಂಗು ಎಲ್ಲ ಒಂದೇ. ಈ ಜನರಲ್ ಬಾಡಿ ಮೀಟಿಂಗ್ ಏನಕ್ಕೆ ಮಾಡ್ತೀವಿ ಅಂದರೆ ನಿಮ್ಗೆ ಅವಕಾಶ ಕೊಡೋಕ್ಕೆ. ನಾವು ತಿಂಗಳಿಗೊಂದ್ಸಲಿ ನಾವು ಮೀಟಿಂಗ್ ಮಾಡ್ತಾನೆ ಇರ್ತೀವಿ, ನಿಮ್ಗೆ ಅವಕಾಶ ಸಿಗಲ್ಲ. ನಿಮ್ಗೆ ಅವಕಾಶ ಸಿಗೋದು ವರ್ಷಕ್ಕೆ ಒಂದೇ ಸಲ. ಆ ಅವಕಾಶ ನಿಮ್ಗೆ ಸಿಕ್ಕಿದೆ ಇವಾಗ. ನಿಮ್ಮ ಕುಂದುಕೊರತೆ ಏನಿದೆಯೋ ದಯವಿಟ್ಟು ಎಲ್ಲರೂ ಕೇಳ್ರಿ. ನಮ್ಮ ಹೊಸ ಡೈರೆಕ್ಟ್ರು ಬಂದಿದ್ದಾರೆ, ಏನು ನಿಮ್ಗೇನು ಬೇಕೋ ಅವಕಾಶಗಳು ಕೇಳೋಣ. ಮುಂದೆ ಅವ್ರನ್ನ ಹಿಡ್ಕೊಂಡು ನಮ್ಮ ರೈತರಿಗೆ ಲೋನ್ಗಳು ಕೊಡೋಕ್ಕೆ ಯಾವುದಕ್ಕೂ ನಮಗೊಂದು ಅವಕಾಶ ಸಿಕ್ಕಿದೆ. ಹೊಸ ಡೈರೆಕ್ಟ್ರು ಅವರು ನಮ್ಮ ರೈತ ವರ್ಗದವರು, ನಮ್ಮ ಹೊಸ ಹೊಸ ನಿರ್ದೇಶಕರಾದ ನಮ್ಮ ರಘುಪತಿ ರೆಡ್ಡಣ್ಣವರು ನಮ್ಮ ಕಸಬಾ ಸೊಸೈಟಿ ವಾರ್ಷಿಕ ಮಹಾಸಭೆಗೆ ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಅಣ್ಣಾದ ಶಂಕರಣ್ಣವ್ರು ಬಂದಿದ್ದಾರೆ, ಜೆ ಡಿ ಎಸ್ ಮುಖಂಡರು, ಅವ್ರಿಗೂ ಧನ್ಯವಾದಗಳು. ಮತ್ತು ನಮ್ಮ ಆಡಳಿತ ಮಂಡಳಿಯ ಡೈರೆಕ್ಟ್ರು, ಉಪಾಧ್ಯಕ್ಷರು, ಅಧ್ಯಕ್ಷರು ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ ಧನ್ಯವಾದ. ನಮ್ಮ ಡಿ ಸಿ ಸಿ ಬ್ಯಾಂಕು ವ್ಯವಸ್ಥಾಪಕರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಮುಖ್ಯ ಮುಖ್ಯವಾಗಿ ಏ ಏನೇ ಒಂದು ಮಾಹಿತಿ ಫಾಸ್ಟಾಗಿ ಹೋಗ್ಬೇಕಂದ್ರೆ ನಮ್ಮ ಪತ್ರಕರ್ತ ಮಿತ್ರರು, ನಮ್ಮ ಯೂಟ್ಯೂಬ್ದವರು ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಈಗ ನಮ್ಮ ಹೊಸ ನಿರ್ದೇಶಕರು ಬಂದಿದ್ದಾರೆ ರಘುಪತನ್ ಅವರು ನಮ್ಮ ಥರ ಒಂದು ರೈತರೇ, ರೈತ ವರ್ಗದಿಂದ ಬಂದಿರೋರು. ರೈತರಿಗೆ ಏನು ಬೇಕಾದ್ರೇನು ನಾನು ಕೊಡೋಕ್ಕೆ ರೆಡಿ ಇದ್ದೀನಿ ಅನ್ನೋ ಒಂದು ಕಾಲೇಜಿಂದ ಈ ಒಂದು ಡೈರೆಕ್ಟ್ರ್ ಸ್ಥಾನಕ್ಕೆ ಅವರು ಬಂದಿರೋದು. ಅವರೇನು ಇದರಲ್ಲಿ ನಾನು ಸಂಪಾದನೆ ಮಾಡ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶದಿಂದ ಅವ್ರು ಬಂದಿರೋರಲ್ಲ. ಅವ್ರು ಕೂಡ ಅವ್ರು ಕೂಡ ಜಾಸ್ತಿ ನಮ್ಮ ರೈತರಿಗೆ ಅನುಕೂಲ ಮಾಡೋಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಆಗಿದ್ದಾರೆ ಅಂತ ಒಂದು ಡೈರೆಕ್ಟ್ರೇ ಬಂದಿದ್ದಾರೆ. ಮೊದಲು ನಮ್ಮ ನೀಲಕಂಠಣ್ಣವರಿದ್ದರು, ಅವರಿದ್ದ.
ಇದ್ದಾಗನೂ ಯಾವ ಥರ ನಮ್ಮ ಸೊಸೈಟಿಗಳು ಡೆವಲಪ್ಮೆಂಟ್ ಆಗ್ತಾ ಇದ್ದೋ ಅದಕ್ಕಿಂತ ಹೆಚ್ಚಾಗಿ ಆಗುತ್ತೆ ಅದೊಂದು ನಂಬಿಕೆ ನಮಗೂ ಇದೆ. ನೀವು ನೀವು ಹಂಗೆ ಏನು ಲೋನ್ಗಳು ತಗೊಳ್ಳೋದು ಹೆಚ್ಚಲ್ಲ. ಈಗ ರಾಷ್ಟ್ರೀಕೃತ ಬ್ಯಾಂಕ್ ಹೋಗ್ಬೇಕಂದ್ರೆ ನಾವು ಬಡ್ಡಿ ಕಟ್ಟಬೇಕು, ಅದಕ್ಕೂ ಬಡ್ಡಿ ಕಟ್ಟಕ್ಕೆ ಫಾಸ್ಟಾಗಿ ಹೋಗ್ತೀರಾ. ಇಲ್ಲಿ ಬಡ್ಡಿ ಇಲ್ದಿರ ರಿನ್ಯೂವಲ್ ಮಾಡ್ಕೊಳ್ಳೋಕೆ ಕೂಡ ಲೇಟಾಗಿ ಬರ್ತೀರಾ. ದಯವಿಟ್ಟು ಯಾಕೆ ಆ ಥರ ಮಾಡ್ತಾ ಇದ್ದೀರಾ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದರಲ್ಲೇನು ಇಂಟ್ರೆಸ್ಟ್ ಇಲ್ವಲ್ಲ, ವಿತೌಟ್ ಇಂಟ್ರೆಸ್ಟಲ್ಲಿ ಯಾರು ಕೊಡ್ತಾರೆ ಹೇಳಿ? ನಾವು ನಮ್ಮ ಅವಧಿನಲ್ಲಿ ಫೋನ್ಗಳು ಮಾಡಿ ಕರ್ಸ್ಬೇ ಕರ್ಸಿ ಕರ್ಸಿ ನಾವು ಲೋನ್ ಕೊಟ್ಟಿದ್ದೀವಿ. ಈಗ ಶಂಕರನ್ನ ಕೇಳ್ತಾ ಇದ್ದಾರೆ ನಮ್ಗೆ ಲೋನ್ ಕೊಡ್ತಾ ಇಲ್ಲ ಅಂತ. ಯಾಕೆ ಕೊಡ್ತಾ ಇಲ್ಲ ಅಂದರೆ ಕಾರಣ ಅಂತಲ್ಲ, ನಿಮಗೂ ಇವಾಗ ನಮ್ಮ ಶಂಕರನ್ ಅವ್ರು ಹೇಳಿದ್ರು ಈ ಥರ ಏನು ಮುಂದೆ ಡೈರೆಕ್ಟ್ರು ಹೊಸ ಡೈರೆಕ್ಟ್ರ್ ಬಂದಿದ್ದಾರೆ, ಅಲ್ಲಿ ಅಧ್ಯಕ್ಷರು ಕೋಲಾರ ಡಿ ಸಿ ಸಿ ಬ್ಯಾಂಕಲ್ಲಿ ಇನ್ನೂ ಅಧ್ಯಕ್ಷರು ಸ್ನಾ ಫಾರ್ಮೇಷನ್ ಆಗಿಲ್ಲ. ಅದಾದ ತಕ್ಷಣ ಎಲ್ರಿಗೂ ಕೊಡ್ತೀವಿ. ಯಾವುದೇ ಈ ರೈತರ ವರ್ಗದಿಂದ ಯಾವುದೇ ಈ ಒಂದು ಏನು ಹಸು ಸೆಡ್ ಆಗಲಿ, ಕೋಳಿ ಫಾರಮ್ ಆಗಲಿ, ಏನು ಮಿಲ್ಕು ಡೈರಿ ಮಿನಿ ಡೈರಿಗಾದ್ರಿ ಯಾವುದಕ್ಕೆ ಬೇಕಾದ್ರೂ ನಮ್ಮ ಡೈರೆಕ್ಟ್ರು ಕೊಡೋಕ್ಕೆ ರೆಡಿ ಇದ್ದಾರೆ. ದಯವಿಟ್ಟು ಅಂಥ ಅವಕಾಶಗಳು ಇನ್ನು ಸಿಗಲ್ಲ, ಈ ಸಲ ಸಿಕ್ಕಿದೆ. ಒಳ್ಳೆ ರೈತ ವರ್ಗದವ್ರು ಬಂದಿದ್ದಾರೆ ನಮ್ಮ ಡೈರೆಕ್ಟ್ರು. ದಯವಿಟ್ಟು ಎಲ್ಲರೂ ನಾವು ಸಾಥ್ ಕೊಟ್ಟು ಈ ರಿನ್ಯೂವಲ್ಲು ಮಾಡೋಕ್ಕೆ ಒಂದು ಅವಕಾಶ ಕೊಡಿ. ಹಂಗೆ ಏನು ಫಿಕ್ಸೆಡು ನೀವು ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಹೋಗಿ ಫಿಕ್ಸೆಡ್ ಮಾಡ್ತೀರಾ, ಇದರಲ್ಲೂ ಮಾಡಿ. ಇದರಲ್ಲಿ ಇನ್ನೂ ಎರಡು ಪರ್ಸೆಂಟ್ ಜಾಸ್ತಿ ಕೊಡ್ತೀವಿ ರಾಷ್ಟ್ರೀಕೃತ ಬ್ಯಾಂಕ್ಗಿಂತ. ಲೋನ್ ಕೇಳ್ತೀರಾ, ಇಲ್ಲಿ ಲೋನ್ ಕೊಡ್ತೀವಿ, ಎತ್ಕೊಂಡೋಗಿ ಕೆನರಾ ಬ್ಯಾಂಕಲ್ಲೂ ಸ್ಟೇಟ್ ಬ್ಯಾಂಕಲ್ಲಿ ಫಿಕ್ಸೆಡ್ ಮಾಡ್ತೀರಾ. ದಯವಿಟ್ಟು ಅದು ಅದು ಬಿಟ್ಟು ಅದು ಇದು ನಮ್ಮದು, ಅದು ನಮ್ಮದಲ್ಲ. ಇಲ್ಲಿ ಬಂದು ನೀವು ಕೇಳ್ಬೋದು, ಅಲ್ಲಿ ಕೇಳೋಕ್ಕಿಲ್ಲ, ಆಚೆ ಹೋಗ್ರಿ ಅಂತಾರೆ. ಅಂಥ ಅವಕಾಶ ನಮ್ಮ ಕೈಯಲ್ಲಿ ಇಟ್ಕೊಂಡು ನಾವ್ಯಾಕೆ ಅಲ್ಲಿ ಹೋಗಬೇಕು? ಅದು ಸ್ವಲ್ಪ ಯೋಚನೆ ಮಾಡಿ ದಯವಿಟ್ಟು ಇದರಲ್ಲೇ ಮಾಡಿ. ಇಲ್ಲೇ ಇಲ್ಲೇ ಒಂದು ಇದು ಇದು ಇಷ್ಟು ಮೊದಲೆಲ್ಲ ಸೊಸೈಟಿ, ಇವಾಗ ಸೊಸೈಟಿ ಅಲ್ಲ ಬ್ಯಾಂಕು, ಸೊಸೈಟಿ ಬ್ಯಾಂಕ್ ಇದು. ಬ್ಯಾಂಕ್ ಟ್ರಾನ್ಸಾಕ್ಷನ್ ನಿಮ್ಗೇನು ಬ್ಯಾಂಕಲ್ಲಿ ಏನು ಸವಲತ್ತುಗಳಿದ್ದೋ ಅದೆಲ್ಲ ಇಲ್ಲೇ ಸಿಗ್ತಾ ಇದ್ದಾವೆ. ಯಾಕೆ ಹೋಗ್ತೀರಾ? ದಯವಿಟ್ಟು ಇಲ್ಲೇ ಬಂದು ಇಲ್ಲೇ ಇಲ್ಲೇ ಎಲ್ಲ ಅನುಕೂಲ ಮಾಡಿಕೊಂಡು ಇದು ನಮ್ಮದು ಅಂತ ಬಂದು ಒಂದು ಈ ಸೊಸೈಟಿನ ಉಳಿಸಿ ಅಂತ ನಿಮ್ಮನ್ನೇ ಮನವಿ ಮಾಡ್ಕೊಳ್ತಾ ಇದ್ದೀನಿ.